ಹಾಯ್, ನಮಸ್ಕಾರ. ನಾನು ನಿಮ್ಮ ಶ್ರೀ ತ್ರಿವಾ ಮೇಕವರ್. ಎಲ್ರಿಗೂ ಗೊತ್ತೇ ಇದೆ ಅಲ್ವಾ, ನಮ್ಮ ಅಕಾಡೆಮಿ ಆ್ಯಂಡ್ ಸಲೂನ್ ಎಲ್ಲಿದೆ ಅಂತ ಹೇಳಿಬಿಟ್ಟು, ನಮ್ಮ ನಾಗಮಂಗಲದಲ್ಲಿ. ಓಕೆ, ಸೊ ಇವರು ನ್ಯೂ ಸ್ಟೂಡೆಂಟ್ ಮುಕ್ತಾ ಅಂತ ಹೇಳಿಬಿಟ್ಟು. ಇವರು 35 ಡೇಸ್ ಕ್ಲಾಸ್ ತೊಗೊಂಡಿದ್ದಾರೆ. ಈ 35 ಡೇಸ್ ಕ್ಲಾಸಲ್ಲಿ 5 ಡೇಸ್ ಕಂಪ್ಲೀಟ್ ಆಗಿದೆ. ಈ 5 ಡೇಸಲ್ಲಿ ಅವರು saree pre pleating and saree boxing ಹೇಗೆ ಮಾಡೋದು ಅನ್ನೋದನ್ನು ಕಲ್ತಿದ್ದಾರೆ. ಇವತ್ತಿನ ಕ್ಲಾಸಲ್ಲಿ ನಾನು ಸ್ಯಾರಿ ಡ್ರಾಪಿಂಗ್ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅವ್ರಿಗೆ ಮಾತ್ರ ಅಲ್ಲ, ನಿಮಗೂ ಕೂಡ. ನಿಮಗೂ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
தாளம் போட என் பால.